Channapatna byelection ನಮಗೆ ಸಾಲದ ಹೊರೆಯನ್ನ ಹೊರಿಸಿದ್ದಾರೆ. ಎಲೆಕ್ಷನ್ ಖಾಲಿ ಆದ ದಿನದಿಂದ ನಮ್ಮ ಆಂಜನೇಯ ದೇವಸ್ಥಾನ, ಕೆಂಗಲ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಪ್ರಾರಂಭ ಮಾಡಿ ಅಲ್ಲಿಂದ ಹೊರಟು ಇಡೀ ಕ್ಷೇತ್ರಕ್ಕೆ ಹೋಗಿ ಕ್ಷೇತ್ರದ ಜನರ ಸಮಸ್ಯೆ ಆಲಿಸಿದ್ವಿ. ಅವ್ರಿಗೆ ಏನೇನು ಮಾತು ಕೊಟ್ಟಿದ್ದೋ ಫಸ್ಟ್ ಆ ಮಾತನ್ನ ಇಂಪ್ಲಿಮೆಂಟ್ ಮಾಡಿದ್ವಿ. ಅವ್ರಿಗೆ ಸೈಟದ್ದು, ಮನೆಗಳದು, ಬೇರೆ ಬೇರೆ ಅವ್ರದ್ದು ಏನೇನು ವಿಚಾರಗಳಿದೆ, ಐವತ್ಮೂರು ಬಾಗಲಕೋಟೆ ಸಾಗುವಳಿ ಇದು ಸೈಟು, ಬಗರ್ ರೋಡು, ಕೆಲವು ನೀರಾವರಿ ಇದು, ಇವೆಲ್ಲ ಸಮಸ್ಯೆಗಳೆಲ್ಲ ಇದೆ, ಅವೆಲ್ಲ ಹೇಳಿದ್ದಾರೆ. ನಾನು ಮುಂಚಿತವಾಗಿ ಬೆಳಗಾಂ ಹೋಗೋದ್ರೊಳಗಡೆ ಒಂದಿನ ನಾನು ಯೋಗೇಶು ರಾಮಲಿಂಗಾರೆಡ್ಡಿ ಅವರು ಸ್ವಲ್ಪ ರೆಸ್ಟಲ್ಲಿದ್ದಾರೆ, ಅವ್ರಿಗೆ ಕಾಲ್ ಆಪರೇಷನ್ ಆಗಿದೆ. ನಾವೇ ಹೋಗಿ ಕೂತ್ಕೊಂಡು ಚರ್ಚೆ ಮಾಡಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ರಿವ್ಯೂ ಮಾಡಿ ಅಧಿಕಾರಿಗಳನ್ನ ಚಾಲನೆ ಕೊಡ್ತೀವಿ. ಅಷ್ಟು ಕೆಲಸ ಆಗಬೇಕು, ಆ ಕೆಲಸನ ನಾವು ಮಾಡ್ತೀವಿ. ಈ ಮಧ್ಯೆ ನಮಗೆ ಬಹಳ ಜನ ಸಹಾಯ ಮಾಡಿದ್ದಾರೆ, ಎಲ್ಲ ಪಾರ್ಟಿಯವರು ಮಾಡಿದ್ದಾರೆ. ಕಾಂಗ್ರೆಸ್ ಇದ್ದಿದ್ದು ಬರೀ ಹದಿನಾರು ಸಾವಿರ ಓಟು ಲಾಸ್ಟ್ ಟೈಮ್ ಅಸೆಂಬ್ಲಿಯಲ್ಲಿ, ಪಾರ್ಲಿಮೆಂಟ್ ಸ್ವಲ್ಪ ಜಾಸ್ತಿ. ಈಗೂ ಕೂಡ ದಳದ ಅನೇಕ ನಾಯಕರುಗಳೆಲ್ಲ ನಮಗೆ ಬೆಂಬಲವಾಗಿ ಸಪೋರ್ಟ್ ಮಾಡಿದ್ದಾರೆ, ಬಿಜೆಪಿಯವರು ಮಾಡಿದ್ದಾರೆ. ಬಿಜೆಪಿಯವರೆಲ್ಲ ಬಂದು ನಮ್ಮ ಜೊತೆ ಬೆಂಬಲ ನಿಂತ್ಕೊಳ್ಳಿಲ್ಲ ಅಂತ ಅವರು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಾಯ ಮಾಡಲಿಲ್ಲ, ದಳದವರು ಸಹಾಯ ಮಾಡಲಿಲ್ಲ, ನಮ್ಗೆ ಇಷ್ಟು ಓಟು ಬರ್ತಿಲ್ಲ. ನಾವು ಅದಕ್ಕೆ ಅವ್ರಿಗೆಲ್ಲ ಅಭಿನಂದಿಸ್ತೇನೆ. ಮುಂದಕ್ಕೆ ಅಭಿವೃದ್ಧಿ ಮಾಡ್ಕೊಂಡು ಹೋಗೋಣ, ಅದು ನಮ್ಗೆ ಇಂಪಾರ್ಟೆಂಟ್.
ಕ್ರೆಡಿಟ್ ಯಾರಿಗೆ ಹೋಗ್ಬೇಕು ಅಂತ ಸರ್? ಇದರ ಗೆಲುವಿನ ಕ್ರೆಡಿಟ್ ಯಾರಿಗೆ ಸಲ್ಲಬೇಕು ಸರ್?
ಏನ್ ಹೇಳಿ, ಕ್ರೆಡಿಟ್ ಅಪೂರ್ವ ಸಹೋದರರಿಗಂತೂ ಇಲ್ಲ, ಅಪೂರ್ವ ಸಹೋದರರಿಗೆ ಕ್ರೆಡಿಟ್ ಇಲ್ಲ. ಈ ಕ್ರೆಡಿಟು ಎಲ್ಲ ನಮ್ಮ ನಾಯಕರುಗಳು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ, ಆಡಳಿತ ಪಕ್ಷ, ಇವಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು, ಗೆಲ್ಲಿಸ್ಬೇಕು, ಯೋಗೇಶ್ಗೆ ಅಭಿವೃದ್ಧಿ ಮಾಡಲಿ, ಆಡಳಿತ ಪಕ್ಷದ ಜೊತೆ ಸೇರ್ಲಿ ಅಂತೇಳಿ ಇದು ಮತದಾರರ ತೀರ್ಪು.
ಇಲ್ಲಿ
ಸರ್, ಜಿಲ್ಲೆಯನ್ನ ಸರ್ ಜೆಡಿಎಸ್ ಮುಕ್ತ ಜಿಲ್ಲೆ ಮಾಡಿರುವಂತದ್ದು ಸರ್. ಈಗ ನಾಲ್ಕಕ್ಕೂ ನಾಲ್ಕು ಕಾಂಗ್ರೆಸ್ನ ಶಾಸಕರು ಇರುವಂತದ್ದು.
ಕ್ಲೀನ್ ಸ್ವೀಪ್ ಮಾಡಿದ್ದೀರಿ ಸರ್.
ಆ ನಮ್ಗೆ ಅದೆಲ್ಲ ಮುಖ್ಯ ಅಲ್ಲ. ಏನ್ ಹತ್ತೊಂಬತ್ತಿದ್ರು ಜಿಲ್ಲೆ ನಮ್ ಮುಖ್ಯ ಅಲ್ಲ. ಹಿಂದೆ ಬೇಕಾದಷ್ಟು ಇದ್ರು, ಈಗ ಹತ್ತೊಂಬತ್ತಾಗಿದ್ರು, ಈಗ ಹದಿನೆಂಟಾಗಿದ್ದಾರೆ ಅಷ್ಟೇ.
ಸರ್, ಆಮೇಲೆ ಒಂದಷ್ಟು ಒತ್ತಾಯಗಳು ಕೂಡ ನಿನ್ನೆ ಕೇಳ ಬಂತು ಸರ್. ಗೆಲುವಾದ ತಕ್ಷಣ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅಂತ ನಮ್ಮ ಕಾರ್ಯಕರ್ತರು ಸಾಕಷ್ಟು ಅಭಿಪ್ರಾಯ ಬಂದಿದೆ.
ನೋಡ್ರಿ, ಅವೆಲ್ಲ ಅವರ ಆಸೆ, ಅವ್ರ ಮುಖ್ಯಮಂತ್ರಿ ಆಗ್ಬೇಕು, ನನ್ನ ಮುಖ್ಯಮಂತ್ರಿ ಆಗ್ಬೇಕು, ಇನ್ನೊಂದು ಅದೆಲ್ಲ ಗೌನ ಇಲ್ಲಿ. ಅವ್ರು ಏನ್ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ವೋಟ್ ಹಾಕಿದ್ದಾರೆ, ಫಸ್ಟ್ ಅವ್ರಿಗೆ ನಮ್ಮ ಐದು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿದೀವಿ. ಬೇರೆದೆಲ್ಲ ಏನಿದೆ ಅದನ್ನೆಲ್ಲ ಏನು ಕುಮಾರಸ್ವಾಮಿ ಅವರು ಆ ಜನರ ಬಗ್ಗೆ ನಂಬಿಕೆ ತೋರಿಸ್ಲಿಲ್ಲ, ಅಭಿಮಾನ ತೋರಿಸ್ಲಿಲ್ಲ, ಅದ್ರ ಮೇಲೆ ಅವ್ರು ವೋಟ್ ಹಾಕ್ತಾರೆ. ಈಗ ನಾವು ಅದನ್ನ ತೋರಿಸ್ಬೇಕು, ನಮ್ಗೆ ಎಷ್ಟಾಗ್ತದೆ ನಾವು ಮಾಡ್ತೀವಿ.
ಅವ್ರ ಆಸೆ ಸನಿಹಕ್ಕೆ ಈಡೇರುತ್ತೆ
ಸರ್, ಸಂಪುಟ ಪುನರ್ರಚನೆಗೆ ಒತ್ತಡ ಕೇಳಿ ಬರ್ತಿದ್ಯಾ ಅಂತ ಹೇಳಿ ಸರ್. ಸಂಪುಟ ಪುನರ್ರಚನೆಗೆ ಒಂದಷ್ಟು ಶಾಸಕರುಗಳು ಕೂಡ ಒತ್ತಾಯ ಮಾಡ್ತಾರೆ
ಸಾಕಷ್ಟು ಚರ್ಚೆಗಳು ಆರಂಭ ಆಗಿದೆ ಸರ್. ಪುನರ್ರಚನೆ ಆಗುತ್ತೆ ಮುಂದಿನ ತಿಂಗಳಲ್ಲಿ.
ನಾವೆಲ್ಲ ಸುಳ್ಳು ಅದೆಲ್ಲ ಈಗ ಯಾವ್ದು ಇಲ್ಲ, ನನ್ನ ಪ್ರಕಾರ ಯಾವ್ದು ಇಲ್ಲ. ಏನಾದ್ರೆ ಚೀಫ್ ಮಿನಿಸ್ಟರ್ ಕೇಳುವರು
ಸರ್, ಜಿ ಟಿ ದೇವೇಗೌಡರು ಜನ ಬಯಸಿದ್ರೆ ನಾನು ಕಾಂಗ್ರೆಸ್ ಪಕ್ಷ ಸೇರ್ಪಡೆ ಆಗ್ತೀನಿ ಅಂತ ಮಾತು ಹೇಳಿದ್ದಾರೆ ಸರ್
ಕಾಂಗ್ರೆಸ್ಗೆ ಬರೋ ಸೇರ್
ಯಾವಾಗ
ಇವತ್ತು.
ಇವತ್ತು ಹೇಳಿದ್ರು.
ಅವ್ರ ಅಭಿಪ್ರಾಯ. ಅವರೊಬ್ಬರೇ ಅಲ್ಲ, ಬಹಳ ಜನ ಬಿಜೆಪಿಯವರು ಇದ್ದಾರೆ. ಈಗ ಅವರೆಲ್ಲ ಬಿಜೆಪಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತಾ?
ಅಂದ್ರೆ ರಾಜ್ಯ ನಾಯಕರು ಸಪೋರ್ಟ್ ಮಾಡಿದ್ದಾರೆ ಸರ್ ಬಿಜೆಪಿ ಅವರು.
ರೀ, ನಿನ್ನೆ ಅಶ್ವಥ್ ನಾರಾಯಣ ಏನ್ ಹೇಳಿದ್ದಾರೆ? ನನ್ಗೆ ಗೊತ್ತು ಯೋಗೇಶು ಗೆಲ್ತಿದ್ರು, ಗೆಲ್ತಾರೆ ಅನ್ನೋದು ನನ್ಗೆ ಗೊತ್ತಿತ್ತು ಅಂತ ಅವ್ರು ಹೇಳಿದ್ದಾರೆ. ನಿನ್ನೆ ಅವ್ರಿಗೂ ಅವ್ರಿಗೆ ದಡ್ರ ಜಿಲ್ಲಾ ಮಿನಿಸ್ಟರ್ ಆಗಿದ್ದಾರೆ ಅವರು, ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಅವ್ರಿಗೆ ಜನರ ನಾಡಿ ಗೊತ್ತಿತ್ತು. ಈಗ ಚನ್ನಪಟ್ಟಣದಲ್ಲಿ ಇರುವಂತ ಬಿಜೆಪಿ ಕಾರ್ಯಕರ್ತನ ಬಿಡಿ, ಈಗ ಗುರ್ತು ಗುರ್ತು ಮಾಡಿ ಇಟ್ಕೊಂಡಿದ್ರಲ್ಲ, ಬೆಳಗ್ಗೆ ಎದ್ರೆ ಅವ್ರನ್ನ ಕರ್ಕೊಂಡು ಹೋಗೋದು, ಅವ್ರ ಮನೇಲಿ ಇರೋದಿಲ್ಲ. ಅವರೆಲ್ಲ ಯಾರಿಗೂ ಓಟ್ ಹಾಕಿದಾರೆ, ಅವ್ರ ಬೂತ್ಗಳೆಲ್ಲ ಯಾರಿಗೂ ಓಟ್ ಬಿದ್ದಿದೆ?
ಸರ್, ಪರೋಕ್ಷವಾಗಿ ಸರ್ ಸರ್ ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ದಾರೆ ಬಿಜೆಪಿ ನಾಯಕರು ಅಂತ ಹೇಳ್ತಾ ಇದೀವಿ.
ನಾನು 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 ಬಿಚ್ಚಿ ಮಾತಾಡಕ್ ಹೋಗಲ್ಲ ಅದೆಲ್ಲ.
ಅದು ಕಾಂಗ್ರೆಸ್ ಮೇಲೆ ಇರುವಂತಹ ಒಲವಾ ಅಥವಾ ಕುಮಾರಸ್ವಾಮಿ ಅವ್ರ ಮೇಲೆ ಇರುವಂತಹ ದ್ವೇಷ?
ಯೋಗೇಶ್ವರ್
ನನಗೆ ಗೊತ್ತಿಲ್ಲಪ್ಪ, ತಟ್ಟಿ ಮನೆಗೆ ಏಟು ಹೆಂಗ್ ಬಿದ್ದಿದ್ಯೋ ನೋಡ್ಕೊಳ್ಳಿ.
ಈ ಷಡ್ಯಂತ್ರ ಷಡ್ಯಂತ್ರ ಅಂತಾರಲ್ಲ ಹೆಂಗೆ ಸರ್ ಸೋತಾಗೆಲ್ಲ?
ಯಾರು
ಅಂದ್ರೆ ಕುಮಾರಸ್ವಾಮಿ ಅಂದ್ರೆ ಕಾಂಗ್ರೆಸ್ ನಾಯಕರುಗಳೆಲ್ಲ ಷಡ್ಯಂತ್ರ ಮಾಡಿ ನನ್ನ ಮಗನ ಸೋಲ್ಸ್ತಿದ್ರು ಅಂತ ಬಿಟ್ಟು
ಈ ಈ ಈ ಬಾರಿ ಅದನ್ನ ಬಿಟ್ಟು ಹಣಬಲ ಅಂತ ಹೇಳಿದ್ದಾರೆ ಸರ್.
ಈಗ ಆಯ್ತಪ್ಪ.
ಹಣ ಬರ್.
ಈಗ ಡಿ ಕೆ ಸುರೇಶ್ನ ಸೋಲ್ತಾಗ ಏನು ಏನ್ ಮಾಡ ಏನದು ಏನ್ ಏನಂತ ಕರಿತೀರಾ? ಡಿ ಕೆ ಸುರೇಶ್ ಸೋಲ್ಸಾಗ ಏನಂತ ಕರಿತೀರಾ? ಇದೇ ಯೋಗೇಶು ಇವರೆಲ್ಲ ಬಿಜೆಪಿ ಇದ್ರಲ್ಲಪ್ಪ. ದಳ ಮಂತಂದವ್ನ ಎತ್ಕೊಂಡೋಗಿ ಬಿಜೆಪಿ ನಿಲ್ಲಿಸ್ಬಿಟ್ಟು ಅವ್ರ ಬಾಮ ಇದ್ದಲ್ಲ, ಅದನ್ನೇನಂತ ಕರಿತೀರ ನೀವು? ಅದಕ್ಕೆ ಯಾವ ಪದ ಜೋಡಣೆ ಮಾಡ್ತೀರಿ ನೀವು? ಸುಮ್ಮನೆ ಮಾತಾಡ್ತಾರಷ್ಟೇ.
T V twelve Kannada, ಇದು ಕನ್ನಡಿಗರ ಧ್ವನಿ.